ಜನಮಾನಸದಲ್ಲಿ ಮನೆ ಮಾತಾಗಿರುವಂತಹ ಡಾಕ್ಟರ್ GH Prabhakara ಶೆಟ್ಟಿಯವರು ಇವತ್ತು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಾನು ನಿರೂಪಕ ಮತ್ತು ಉಪನ್ಯಾಸಕ ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಇಂದು ಆರೋಗ್ಯ ಅರಿವು ಈ ವಿಚಾರದಲ್ಲಿ ಇಂದು ಮಾತಾಡ್ಲಿಕ್ಕಿರುವಂತ, ಈ ಹಿಂದೆ ಬೇರೆ ಬೇರೆ ವಿಚಾರಗಳಿಗೆ ಸಾಕಷ್ಟು ವಿಚಾರಗಳನ್ನ, ಅತ್ಯಮೂಲ್ಯವಾದ ವಿಚಾರಧಾರೆಗಳನ್ನ ಅವರು ತಿಳಿಸಿಕೊಟ್ಟಿರ್ತಾರೆ. ಇವತ್ತು ನಮಗೆ ತಿಳಿಸಿಕೊಡ್ಲಿಕ್ಕಿರುವಂತಹ ವಿಚಾರ ಯಾವುದು ಅಂತ ಹೇಳಿದ್ರೆ, ಹಣ್ಣು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಣ್ಣಿನಿಂದ ನಮ್ಮ ಬದುಕು ಏನು ಅತ್ಯಂತ ಆರೋಗ್ಯಯುತವಾಗಿರುತ್ತೆ ಅನ್ನುವಂಥ ಮಾತುಗಳನ್ನ ಕೂಡ ಕೇಳ್ತೇವೆ. ಅನೇಕ ವೈದ್ಯರು ಕೂಡ ಬೇರೆ ಬೇರೆ ಹಣ್ಣುಗಳನ್ನ ಅನಾರೋಗ್ಯದ ಸಂದರ್ಭದಲ್ಲಿ ತಿನ್ನಿ ಅಂತ ಹೇಳ್ತಾರೆ. ಅದೇ ಹಣ್ಣು ಎಷ್ಟು ಈ ನಮ್ಮ ಬದುಕಿಗೆ ಮಾರಕ ಅನ್ನೋದನ್ನ doctor GH Prabhakar Shetty sir ಅವರ ಮಾತುಗಳಲ್ಲೇ ಕೇಳುವ ಬನ್ನಿ.
ಹೌದು, ನೀವು ಹೇಳಿದಂತೆ ಡಾಕ್ಟರ್ ಹೇಳಿದ ಮಾತು ನನಗೆ ನೆನಪಿಗೆ ಬರ್ತದೆ. "An apple can keep the doctor away" ಅಂತ. ಅಂತ ಹೇಳಿದ್ರೆ ನಮಗೆ ಡಾಕ್ಟರ್ ಅಗತ್ಯವೇ ಇಲ್ಲ ಅಂತ. ಅಂದ್ರೆ ನಮ್ಮ ಹತ್ತಿರ ರೋಗ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಹಣ್ಣು ಅಷ್ಟು ಒಳ್ಳೆಯ ಆಹಾರ ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕೆ ಒಳ್ಳೇದಂತ ಹೇಳಿದ್ರೆ, ನೋಡಿ, ಹಣ್ಣಿನಲ್ಲಿ ನಮಗೆ ಬೇಕಾಗುವಂತಹ ಎಲ್ಲ ಪೋಷಕಾಂಶ ಇದೆ. ನೋಡಿ, ಅದರಲ್ಲಿ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಆಂಟಿ ಆಕ್ಸಿಡೆಂಟ್ಸ್ ಇದೆ, ಅನಂತರ ಪಿಗ್ಮೆಂಟ್ಸ್ ಇದೆ, ಆರ್ಗ್ಯಾನಿಕ್ ಆಸಿಡ್ಸ್ ಇದೆ. ಸಿಹಿ ಕೊಡಲಿಕ್ಕೆ ಅಲ್ಲೊಂದು ಫ್ರುಕ್ಟೋಸ್ ಅಂತ ಇದೆ. ಫ್ರುಕ್ಟೋಸ್ ಅನ್ನುವಂಥದ್ದು it is A carbohydrate. ಅದು ಸಿಹಿಯನ್ನು ಕೊಡ್ತದೆ. ಆದರೆ ಫ್ರುಕ್ಟೋಸ್ ತಿಂದರೆ ಯಾವ ಡಯಾಬಿಟಿಸು ಬರೋದಿಲ್ಲ. That is natural, ಅಂದರೆ ನೈಸರ್ಗಿಕವಾದ ಸಿಹಿ, ದೇವರು ಕೊಟ್ಟದ್ದು ಇದು. ದೇವರು ಕೊಟ್ಟದ್ದು, ಇದು ಸಕ್ಕರೆ ಅಲ್ಲ. ಆದ್ರಿಂದ ಡಾಕ್ಟರ್ ಹಿಂದೆ ಹೇಳಿರಬೇಕು, ಇದು ಬಹಳ ಒಳ್ಳೆಯದು. ಆಂಟಿ ಆಕ್ಸಿಡೆಂಟ್ಸು ಇದೆ ಇದರಲ್ಲಿ, ಎಲ್ಲ ಅದಕ್ಕೆ ರೋಗ ನಿರೋಧಕ ಶಕ್ತಿ ಇದೆ, ಬೇಕಾಗುವಂಥ ಎಲ್ಲ ಪೋಷಕಾಂಶ ಇದೆ. ಆದ್ರಿಂದ ಒಂದೇ ಆಪಲ್ ಸಾಕು, ನೀವು ಹೆಲ್ದಿಯಾಗಿರ್ತಾರೆ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಕೆಲವು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಂದು ಹಣ್ಣು ಹಂಪಲಿನ ಗಿಡ ಬೆಳಿಬೇಕಾದ್ರೆ ಅದು ರಾಸಾಯನಿಕ ಗೊಬ್ಬರದ ಬಲಾತ್ಕಾರದಿಂದಲೇ ಬೆಳೀತಾ ಇದೆ ಈಗ. ಯಾಕಂತ ಹೇಳಿದ್ರೆ ಬೆಳೆಸುವವರಿಗೆ ಅದು ಎಷ್ಟು ಬೇಗ ಫಲ ಕೊಡ್ತದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಅವರಿಗೆ. ಆದಷ್ಟು ಬೇಗ ಸಿಗ್ಬೇಕು, ಇವತ್ತು ಹಾಕಿದ್ದು ನಾಳೆ ಸಿಗಬೇಕು. ಅದಕ್ಕೋಸ್ಕರ ರಾಸಾಯನ ಹಾಕಿಯೇ ಎಲ್ಲ ಹಣ್ಣು ಹಂಪಲ ಗಿಡವನ್ನು ಅವರು ಬೆಳೆಸ್ತಾ ಇದ್ದಾರೆ. ರಾಸಾಯನಿಕ ಗೊಬ್ಬರವನ್ನ ಗಿಡವನ್ನು ನೆಟ್ಟಾಗ ಹಾಕ್ತಾರೆ ಬುಡಕ್ಕೆ. ಗಿಡ ಬೆಳೀತಾ ಇರುವಾಗ ಅದಕ್ಕೆ ಬರುವಂತಹ ರೋಗ ರುಜಿನಗಳನ್ನು ತಡೆಯಲಿಕ್ಕೆ ಪ್ರತಿ ಹಂತದಲ್ಲಿ ಇನ್ಸೆಕ್ಟಿಸೈಡ್ ಹೊಡಿತಾರೆ, ಪೆಸ್ಟಿಸೈಡ್ ಹೊಡಿತಾರೆ, ಹರ್ಬಿಸೈಡ್ಸ್ ಅನ್ನು ಹೊಡಿತಾರೆ, ಎಲ್ಲ ಸಿಂಪಡಣೆ ಮಾಡ್ತಾರೆ. ಅನಂತರ ಹೂವು ಬಿಡುವ ಸಮಯದಲ್ಲಿ ಪುನಃ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ. ಅನಂತರ ಫ್ರೂಟ್ ಸೆಟ್ಟಿಂಗ್ ಸಂದರ್ಭದಲ್ಲಿ ಪುನಃ ಹೊಡಿತಾರೆ.
ಹಣ್ಣಾಗ್ತದೆ, ಹಣ್ಣಾಗಿ ಅದನ್ನು ಶೇಖರಣೆ ಮಾಡಲಿಕ್ಕೆ ಪುನಃ ಕೆಮಿಕಲ್ ಹಾಕಿಯೇ ಶೇಖರಣೆ ಮಾಡ್ತಾರೆ.
ಪ್ರಿಸರ್ವೇಟಿವ್.
ಈಗ ಅದು ಹಣ್ಣು ಅದರ ಗಾತ್ರ ದೊಡ್ಡದಾಗಲಿಕ್ಕೂ ಕೂಡ ಈಗ ಕೆಮಿಕಲ್ ಹಾಕ್ತಾರೆ, ಯೂಸ್ ಮಾಡ್ತಾರೆ. ಬಣ್ಣ ಬರ್ಲಿಕ್ಕೂ ಯೂಸ್ ಮಾಡ್ತಾರೆ, ರುಚಿ ಬರ್ಲಿಕ್ಕೂ ಯೂಸ್ ಮಾಡ್ತಾರೆ. ಇನ್ನು ಅದನ್ನು ಅದರ ಆಕಾರ ಕೆಡದಂತೆ, ರೂಪ ಕೆಡಬಾರದು, ಅದಕ್ಕೋಸ್ಕರ ವ್ಯಾಕ್ಸಿನ್ ಕೋಟಿಂಗ್ ಸಹ ಮಾಡ್ತಾರೆ. ನೀವು ಅದನ್ನು ಆ್ಯಪಲ್ ಅಲ್ಲಿ ನೋಡಿರ್ಬೋದು. ಆ್ಯಪಲ್ ಅಲ್ಲಿ ಒಂದು ಚೂರಿಯನ್ನು ತಕೊಂಡು ಎಲ್ಲ ಹೀಗೆ ಇದು ಮಾಡಿ ನಿಮಗೆ ವ್ಯಾಕ್ಸ್ ಕಾಣುತ್ತೆ. ಯಾಕಂತ ಹೇಳಿದ್ರೆ ಆ್ಯಪಲ್ ಇವತ್ತು ಕೊಯ್ದದಿದ್ರೆ ಅದು ಆ ಸ್ಥಳದಿಂದ ನಮ್ಮ ಊರಿಗೆ ಮುಟ್ಟಬೇಕಾದ್ರೆ ಕೆಲವು ತಿಂಗಳು ಹಿಡಿತದೆ, ಆದರೆ ಅದು ಹಾಳಾಗೋದಿಲ್ಲ. ಅದು ಕೊಳೆತು ಹೋಗದಂತೆ ಕೂಡ ಅದಕ್ಕೊಂದು ಕೆಮಿಕಲ್. ಈ ಎಲ್ಲ ಕೆಮಿಕಲ್ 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 ಇರುವುದರಿಂದ ಈಗ ಏನಾಗಿದೆ ಅಂತ ಹೇಳಿದರೆ, ನಾವು ಹಣ್ಣನ್ನು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಹೆವಿ ಮೆಟಲ್ಸ್, ಅದಕ್ಕೆ ಲೋಹ ಅಂತ ಹೇಳ್ತಾರೆ. ಮೆಟಲ್ಸ್ನಲ್ಲಿ ಹೆವಿ ಮತ್ತು ಲೈಟ್ ಅಂತ ಇರ್ತದೆ. ಅದರಲ್ಲಿ ಕ್ಯಾಡ್ಮಿಯಂ ಇದೆ, ಲೆಡ್ ಇದೆ, ಸೀಸ, ಮರ್ಕ್ಯೂರಿ ಇದೆ, ಪಾದರಸ ಇದೆ. ಇದು ಬಹಳ ಡೇಂಜರ್. ಇದೆಲ್ಲ ಕಂಡು ಬಂದಿದೆ. ಆದರೆ ಡಾಕ್ಟರ್ ಹೇಳಿದರು ಅದು ಆ್ಯಪಲ್ ಒಳ್ಳೆಯದು, ಆದರೆ ಈ ಕೆಮಿಕಲ್ಸ್ ಇದಿರುವುದರಿಂದ ನಾವು ಏನು ಮಾಡೋದು? ಇದು ದೊಡ್ಡ ವಿಷಕಾರಿ. ಆದ್ದರಿಂದ ನಮಗೆ ಆ ತಾಜಾ ಹಣ್ಣು ಸಿಗುವುದೇ ಬಹಳ ಕಷ್ಟ ಆಗಿದೆ.
ಕಷ್ಟ.
ಈಗ ನೇಚರಿನಲ್ಲಿ ಫ್ರೂಟಿನಲ್ಲಿ ಇದೆ. ಈಗ ಇಥಿಲಿನ್ ಅಂತ ಒಂದು ಆರ್ಗ್ಯಾನಿಕ್ ಆಸಿಡ್ ಇದೆ, ಹಾರ್ಮೋನ್ ಇದೆ. ಅದರ ಗುಣ ಏನಂತ ಹೇಳಿದರೆ ಕಾಯಿಯನ್ನು ಹಣ್ಣು ಮಾಡುವುದು, ನ್ಯಾಚುರಲ್ ಆಗಿ ಹಣ್ಣಾಗ್ತದೆ. ಆದರೆ ನಾವು ಇವತ್ತು ಕೊಯ್ದ ಕಾಯಿ ಇವತ್ತೇ ಹಣ್ಣಾಗಬೇಕು ನಮಗೆ. ಕಾಯಿ ಬೆಳೆಯಲಿಕ್ಕೂ ನಾವು ಬಿಡುವುದಿಲ್ಲ, ಅದು ಹಣ್ಣಾಗಬೇಕು. ಅದಕ್ಕೋಸ್ಕರ ನಾವು ಏನ್ ಮಾಡ್ತೇವೆ, ಪುನಃ ಅದಕ್ಕೆ ರಾಸಾಯನಿಕ ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನು ಹಾಕ್ತೇವೆ. ಈ ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನು ಹಾಕುವುದರಿಂದ, ಕೃತಕವಾಗಿ ಹಣ್ಣು ಮಾಡುವುದರಿಂದ ಏನಾಗ್ತದೆ, ನಮ್ಮಲ್ಲಿ ವ್ರಣ ಅಥವಾ ಚರ್ಮದಲ್ಲೆಲ್ಲ ಅದು ಬರ್ತದೆ, ಅಂದ್ರೆ ಕಣ್ಣಿನ ದೋಷ ಬರ್ತದೆ, ಮಾನಸಿಕ ಖಿನ್ನತೆ ಉಂಟಾಗ್ತದೆ, ಇನ್ನು ಮೂಗು, ಬಾಯಿ, ಗಂಟಲಿನ ಕೆರೆತ ಉಂಟಾಗ್ತದೆ, ಅಸ್ತಮ ಬರ್ತದೆ, ಶ್ವಾಸಕೋಶದ ಕ್ಯಾನ್ಸರ್ ಬರ್ತದೆ, ನರಮಂಡಲದ ಮೇಲೆ ಪ್ರಭಾವವನ್ನು ಬೀರ್ತದೆ. ನೋಡಿ, ಇದು ಯಾಕೆ ಬೇಗ ಹಣ್ಣಾಗಬೇಕು. ನೀವು ಇವತ್ತು ಬಾಳೆಹಣ್ಣು ತಕೊಂಡು ಕಾಯಿ ಅಂತ ತಕೊಂಡು ಮನೆಯಲ್ಲಿ ಇಟ್ಟರೆ ಬೆಳಗಾಗೋದ್ರೊಳಗೆ ಅದು ಹಣ್ಣಾಗಿ ಆಯಿತು. ಇದು ಕೆಮಿಕಲ್ಲಿನ ಪ್ರಭಾವ. ಹಾಗಿರುವಾಗ ನಮಗೆ ಹಣ್ಣನ್ನು ತಿನ್ನಲಿಕ್ಕೆ ಕೂಡ ಈಗ ಹೆದರಿಕೆ ಆಗ್ತಾ ಇದೆ. ಮಾರ್ಕೆಟಿಗೆ ಹೋದ್ರೆ ನಿಮಗೆ ಹಣ್ಣು ಯಾವ್ದು ಬೇಕಾದರೂ ಸಿಗ್ತದೆ, ಎಲ್ಲ ಸೀಸನಲ್ಲಿಯೂ ಸಿಗ್ತದೆ. ಆದರೆ ದೇವರು ಏನ್ ಮಾಡಿದ ನೋಡಿ, ಫ್ರೂಟ್ಸ್ನೆಲ್ಲ ಸೀಸನ್ ಅಲ್ಲಿ ಮಾಡಿದ. ನಮ್ಮ ಮಳೆಗಾಲದಲ್ಲಿ ಒಂದು ರೀತಿ ಹಣ್ಣು ಸಿಗ್ತದೆ, ಬೇಸಿಗೆಯಲ್ಲಿ ಬೇರೆ ಸಿಗ್ತದೆ, ಚಳಿಗಾಲದಲ್ಲಿ ಸಿಗ್ತದೆ. ಪ್ರತಿ ತಿಂಗಳಲ್ಲಿ ನೀವು ಇದನ್ನು ತಿಂದ್ರೆ ಇದು ಆರೋಗ್ಯಕ್ಕೆ ಒಳ್ಳೆಯದು. ಬೇಸಿಗೆಯಲ್ಲಿ ತಿನ್ನುವ ಹಣ್ಣನ್ನು ಮಳೆಗಾಲದಲ್ಲಿ ತಿಂದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ನಾವು ಅದು ಹಾಗೆ ಮಾಡ್ತಾ ಇದ್ದೇವೆ, ಎಲ್ಲದೂ ಸಿಗ್ತದೆ ಈಗ ಕೆಮಿಕಲಿನ ಪ್ರಭಾವದಿಂದ. ಅದು ಖಂಡಿತವಾಗಿಯೂ ಒಳ್ಳೆಯದಿಲ್ಲ. ದೇವರು ಏನು ಎಷ್ಟು ನಿರ್ಮಾಣ ಮಾಡಿದ್ದಾನೆ, ಎಲ್ಲ ಉಂಟು. ಗಿಡ ಎಲ್ಲ ಕೆಮಿಕಲ್ಸ್ ಅನ್ನು ಅದೇ ಉತ್ಪತ್ತಿ ಮಾಡ್ತದೆ ಬೇಕಾದ್ದನ್ನು. ನಾವು ಈಗ ಆರ್ಟಿಫಿಷಿಯಲ್ ಕೆಮಿಕಲ್ ಅನ್ನು ಹಾಕ್ತಾ ಇದ್ದೇವೆ. ತಾಜಾ ಹಣ್ಣಿನ ರಸ ಕುಡಿಯುವುದು ನಿಮಗೆ ಕಷ್ಟ ಆಗಿದೆ ಈಗ, ಅದು ಸಿಕ್ಕುದಿಲ್ಲ.
ಪಲ್ಪ್.
ಅಥವಾ ಜ್ಯೂಸ್ ಸೆಂಟರಿಗೆ ಹೋದ್ರೆ ಜ್ಯೂಸಿನ ಅಂಗಡಿಯ ಎದುರು ಒಂದು ಕವಾಟ್ ಇಡ್ತಾರೆ, ಗ್ಲಾಸ್ ಇದು, ಅದರಲ್ಲಿ 4-5 ವೆರೈಟಿ fruits ಎಲ್ಲ ಇಡ್ತಾರೆ. ನೀವು ಫ್ರೆಶ್ ವಾಟರ್ ಏನಾದರೂ ತರಬೇಕು ಅಂತ ಹೇಳಿದ್ರೆ ಅವ್ರು ಯಾವ ರೀತಿ ಹಣ್ಣು ಹಾಕಿ ನಿಮಗೆ ಕೊಡ್ತಾರೆ. ದೊಡ್ಡ ದೊಡ್ಡ ಹೋಲ್ಸೇಲ್ ಡೀಲರ್ಸ್ ಇದ್ದಾರೆ ನೋಡಿ, ಫ್ರೂಟ್ ಡೀಲರ್ಸ್, ಅವರಿಂದ ಕೊಳತ ಹಣ್ಣನ್ನು ತರ್ತಾರೆ, ಮಾಡ್ತಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಈಗ ಏನಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಕೂಡ ಹಣ್ಣಿನ ರಸ ಬರ್ತದೆ. ನಿಮಗೆ ಬೇಕಾಗುವುದೇನು? ಆಕರ್ಷಕವಾದ ಬಾಟಲಿಯಲ್ಲಿ ಡ್ರಿಂಕ್ಸ್ ಇದ್ರೆ ಖುಷಿ ಆಗುತ್ತೆ, ಒಳ್ಳೆ ಪ್ಯಾಕೆಟಿನಲ್ಲಿ ಇದ್ರೆ ನಿಮಗೆ ಅದನ್ನು ಕುಡಿಯಲಿಕ್ಕೆ ಖುಷಿ ಆಗ್ತದೆ.
ಖುಷಿ
ಅದು ನಿಜವಾಗಿಯೂ ಹಣ್ಣಿನ ರಸವೇ ಅಲ್ಲ. For your information, sodium benzoate ಅನ್ನೋದನ್ನು ನೀರಿನಲ್ಲಿ ಕರಗಿಸಿ, ಆ್ಯಪಲ್ ಜ್ಯೂಸ್ ಬೇಕಾದರೆ ಆ್ಯಪಲಿನ ಎಸೆನ್ಸ್ ಹಾಕಿ, ಮ್ಯಾಂಗೋ ಬೇಕಾದ್ರೆ ನಿಮಗೆ ಮ್ಯಾಂಗಲನ್ನು ಹಾಕಿ, ಯಾವುದು ಬೇಕು ನೀಡಿ, ಎಲ್ಲ ಕಲರ್ ಕರೆಕ್ಟಾಗಿ ಸಿಗ್ತದೆ. ಬಾಟಲ್ ಮಾತ್ರ ಬ್ಯೂಟಿಫುಲ್ ಇರ್ತದೆ. ಇಂಥದೇ ಹಣ್ಣು ತಿನ್ನಿ ಅಂತ ಹೇಳುವುದು ಸಹ ಸರಿಯಲ್ಲ. ಕೆಲವರು ಹೇಳ್ತಾರೆ ಬಾಳೆಹಣ್ಣು ತಿನ್ನಿ, ಇದೇನೋ ಇದು ಪೈನಾಪಲ್ ತಿನ್ನಿ ಅಥವಾ ಪಪ್ಪಾಯಿ ತಿನ್ನಿ. ನನ್ನ ದೃಷ್ಟಿಯಲ್ಲಿ ಒಂದು ಹಣ್ಣಿನಲ್ಲಿ ಎಲ್ಲಾ ಪೋಷಕಾಂಶ ಇರುವುದಿಲ್ಲ, ಬೇರೆ ಬೇರೆ ಹಣ್ಣಿನಲ್ಲಿ ಬೇರೆ ಬೇರೆ ಪೋಷಕಾಂಶ ಇರ್ತದೆ. ಉದಾಹರಣೆಗೆ ನೋಡಿ, ಈಗ ಆರ್ಗ್ಯಾನಿಕ್ ಆಸಿಡ್, ಮ್ಯಾಲಿಕ್ ಆಸಿಡ್ ಅಂತ ಒಂದಿದೆ. ಈ ಮ್ಯಾಲಿಕ್ ಆಸಿಡ್ನ ಗುಣ ಏನಂತ ಹೇಳಿದ್ರೆ, ಹಲ್ಲು ಉಂಟಲ್ಲ, ಹಲ್ಲಿನಲ್ಲಿರುವ ಕಲೆ ಮತ್ತೆ ಡಿಕ್ಕೆ ಇದನ್ನೆಲ್ಲ ಗುಣ ಮಾಡ್ಲಿಕ್ಕೆ ಅದು ಬೇಕು. ಈಗ ಮ್ಯಾಲಿಕ್ ಆಸಿಡ್ ಬಾಳೆಹಣ್ಣು ಇರ್ತದೆ, ಆಪಲ್ ನಲ್ಲಿ ಸಿಗ್ತದೆ, ವಾಟರ್ ಮೆಲನ್ ನಲ್ಲಿ ಸಿಗ್ತದೆ. ಆದರೆ ಸಿಟ್ರಿಕ್ ಆಸಿಡ್ ಅಲ್ಲಿ ಸಿಕ್ಕುದಿಲ್ಲ. ಸಿಟ್ರಿಕ್ ಆಸಿಡ್ ಸಿಗ್ಬೇಕಾದ್ರೆ ನೀವು ಸಿಟ್ರಸ್ ಫ್ರೂಟಿಗೆ ಹೋಗ್ಬೇಕು.
ಕಿತ್ಲೆ.
ಕಿತ್ತಳೆ ಹಣ್ಣು, ಮುಸಂಬಿ ಹಣ್ಣು, ಲಿಂಬೆ ಹಣ್ಣು ಅದಕ್ಕೆ ಹೋಗ್ಬೇಕು. ಅಥವಾ ಮ್ಯಾಂಗೋ ಅದರಲ್ಲಿ ಸಿಗ್ತದೆ. ಅನಂತರ ಪೈನಾಪಲ್ ಸಿಗ್ತದೆ. ಸಿಟ್ರಸ್ ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ, ಮ್ಯಾಂಗೋದಲ್ಲಿ ಸಿಟ್ರಸ್ ಉಂಟಂದ್ರೆ ಹುಳಿಯಲ್ಲಿ ಮಾತ್ರ ಹೇಳ್ತಾರೆ ಅವರು, ಹುಳಿ. ಆದ್ರಿಂದ ಇಂಥದೇ ಹಣ್ಣನ್ನು ನೀವು ತಿನ್ನಿ ಅಂತ ಹೇಳಲಿಕ್ಕೂ ನಾನು ಇಲ್ಲ.
ಆದ್ರೆ ಈಗ ಒಂದ್ ಸೈಡ್ ಅಲ್ಲಿ ನೀವು ಹಣ್ಣು ಒಳ್ಳೇದಂತ ಹೇಳಿದ್ರಿ, ಇನ್ನೊಂದ್ ಸೈಡ್ ಅಲ್ಲಿ ಹಣ್ಣು ಕೆಟ್ಟದ್ದಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಇದೀಗ ಒಳ್ಳೇದ ಕೆಟ್ಟದ್ದ ಅನ್ನೋದು ಕನ್ಫ್ಯೂಷನ್.
ಸರಿ, ನಾನು ಹೇಳ್ತೇನೆ, ಹಣ್ಣು ಒಳ್ಳೇದು ಯಾಕಂತ ಹೇಳಿದ್ರೆ ಅದು ರಾಸಾಯನಿಕದಿಂದ ದೂರ ಇದ್ರೆ. ನಿಮ್ಗೆ ರಾಸಾಯನಿಕದಿಂದ ದೂರ ಇರುವ ಹಣ್ಣು ತಿನ್ಬೇಕಾದ್ರೆ ಈಗ ನನ್ನ ಮಟ್ಟಿಗೆ ಸಿಗುವುದು ಗುಡ್ಡ ಕಾಡು ಬೆಟ್ಟಗಳಲ್ಲಿ ಇರುವಂತಹ ಹಣ್ಣು ಕಾಡಿನಲ್ಲಿ.
ನೇರಳೆ ಹಣ್ಣು, ಗರ್ಚಿನ ಹಣ್ಣು.
ಹೌದು, ನಾವೆಲ್ಲ ಸಣ್ಣದಿರುವಾಗ ನೇರಳೆ ಹಣ್ಣು, ಗರ್ಚಿನ ಹಣ್ಣು, ಮಡಕೆ ಹಣ್ಣು ಎಂತೆಲ್ಲ ತಿಂತ ಇತ್ತು ನಮಗೆ. ಇನ್ನು ತುಂಬಾ ಹೆಸರು ಬರ್ತದೆ ನಮಗೆ. ಆವಾಗ ಶಾಲೆಯಿಂದ ಹೋಗಿ ಬರುವಾಗ ಅದೇ ಕೆಲಸ ನಮಗೆ. ಸೀಸನಲ್ ಫ್ರೂಟ್ ಸಿಗ್ತಾ ಇತ್ತು, ತಿಂತ ಇತ್ತು. ಈಗ ಸದ್ಯಕ್ಕೆ ನಾನು ನೋಡಿದ್ದೇನೆಂದ್ರೆ ಗರ್ಚನ ಹಣ್ಣು ಉಂಟಲ್ಲ, ಗರ್ಚನಕಾಯಿ, ಅದು ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ, ಗೊತ್ತುಂಟಲ್ಲ ನಿಮ್ಗೆ?
ಗರ್ಚಿನ. ಹೌದು ಹೌದು
ಅದು ಸೊನೆ ಬರ್ತದೆ, ಮುಳ್ಳಿದೆ ಅದಕ್ಕೆ.
ಹೌದು
ಅದು ಹಣ್ಣಾದ್ರೆ ಕಪ್ಪು ದ್ರಾಕ್ಷಿಯಾಗ ಆಗ್ತದೆ ಅದು. ಅದರಲ್ಲಿ ನೋಡಿ ಹೈಯೆಸ್ಟ್ ಪೊಟ್ಯಾಷಿಯಂ ಇದೆ, ಪೊಟ್ಯಾಷಿಯಂ ಒಳ್ಳೆಯದು. ಅನಂತರ ಐರನ್ ಕಂಟೆಂಟ್ ಹೆಚ್ಚಿದೆ, ಜಿಂಕ್ ಇದೆ. ಇದು ಒಳ್ಳೆ ಗುಡ್ ಫಾರ್ ಹೆಲ್ತ್.
ನಾನು ಹೇಳೋದು ಇಂಥದ್ದು ಬೇಕಾದ್ರೆ ನೀವು ಕಾಡು ಗುಡ್ಡ ಬೆಟ್ಟ ಕಡೆ ಹೋಗಿ ಅಲ್ಲಿ ತಿನ್ಬೇಕೇ ಹೊರತು ಊರಿನಲ್ಲಿ ನಿಮಗೆ ಯಾವುದೂ ಹಣ್ಣು ಸಿಗುವುದಿಲ್ಲ. ಅದೊಂದು ದೊಡ್ಡ ದುರಂತ.
ಇಷ್ಟು ಹೊತ್ತು ಹಣ್ಣಿನ ಕುರಿತಾಗಿ ಬಹಳ ಅತ್ಯುತ್ತಮವಾದ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಹಣ್ಣು ಆರೋಗ್ಯಕ್ಕೆ ಪೂರಕ ಯಾವ ಸಂದರ್ಭಕ್ಕೆ ಅನ್ನೋದನ್ನು ಹೇಳಿದ್ದಾರೆ. ಅದರ ಬದಲಿಗೆ ನಾವೆಲ್ಲ ಏನ್ ಅನ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದೆಲ್ಲ ಒಳ್ಳೆಯದು, ಅಥವಾ ಚೆನ್ನಾಗಿ ಕಾಣಿಸುವುದರ ಕಡೆಗೆ ನಾವು ಆಕರ್ಷಿತರಾಗ್ತಾ ಇದ್ದೀವಿ. ಚೆನ್ನಾಗಿ ಪ್ಯಾಕ್ ಮಾಡಿ ಬಂದ ಹಣ್ಣುಗಳು ಅದು ಎಷ್ಟೋ ಸಮಯದಿಂದ ಹಾಗೆ ಇಟ್ಟ ಹಣ್ಣುಗಳು ಮತ್ತು ಅದು ಆರೋಗ್ಯಕ್ಕೆ ತುಂಬಾ ಮಾರಕ, ನಮ್ಮ ದೇಹಕ್ಕೆ ಯಾವ ರೀತಿ ದುಷ್ಪರಿಣಾಮ ಬೀರ್ತದೆ ಅನ್ನೋದನ್ನ ಕೂಡ ಕೇಳಿದ್ದೇವೆ. ಹಾಗೆ ಅದರ ಜೊತೆಗೆ ನಾವು ನಿಸರ್ಗ ಸಹಜವಾಗಿ ಪ್ರಕೃತಿಯ ನಡುವೆ ಸಿಕ್ಕಿರುವಂತಹ ಹಣ್ಣುಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಪೂರಕ ಅನ್ನೋದನ್ನ ಡಾಕ್ಟರ್ GH Prabhakara Shetty ಅವರಿಂದ ನಾವು ತಿಳ್ಕೊಂಡಿದ್ದೀವಿ. ಈ ತಮ್ಮ ಈ ವಿಶಿಷ್ಟವಾದಂತಹ, ವಿಭಿನ್ನವಾದಂತಹ ಮತ್ತು ಅತ್ಯಮೂಲ್ಯವಾದ ವಿಚಾರಧಾರೆಗಳಿಗೆ ಕೃತಜ್ಞತೆಗಳು ಸರ್, ಮತ್ತೆ ಧನ್ಯವಾದ.
ನಮಸ್ತೆ.